ಇಂದು ದೇವರಹಿಪ್ಪರಗಿ ತಾಲೂಕಿನ ಸಾತಿಹಾಳ ಗ್ರಾಮದ ಪಿಕೆಪಿಎಸ್ ಬ್ಯಾಂಕ್ನಲ್ಲಿ ನಬಾರ್ಡ್ ಸಹಯೋಗದೊಂದಿಗೆ ಮೂವತ್ತು ಜನ ಮಹಿಳೆಯರಿಗೆ ಉಚಿತ ಕೋಳಿ ಸಾಗಾಣಿಕೆ ತರಬೇತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ Vikas Rathod, A G M NABARD Bengaluru, G M Biradar, C R D S N G O Vijayapura, Ramappa Pujari, ಗ್ರಾಮೀಣ ಫಾರ್ಮರಿ ಕಂಪನಿ ಎಕ್ಸ್ಪರ್ಟ್ ಅವರು, ಚನ್ನುಗೌಡ ಪಾಟೀಲ್ ಇವರು ಪಿಕೆಪಿಎಸ್ ಸಾತಿಹಾಳ ಅಧ್ಯಕ್ಷರು, ನರಸಪ್ಪ ಬಸವಪ್ಪ ಭಜಂತ್ರಿ ಪಿಕೆಪಿಎಸ್ ಮ್ಯಾನೇಜರ್ ಹಾಗೂ ಸಂತೋಷ ಸಾಸಟ್ಟಿ ಪಿಕೆಪಿಎಸ್ ಸದಸ್ಯರು ಹಾಗೂ ಪರಸು ಚವ್ಹಾಣ್, ಶಾಂತು ರೊಳ್ಳಿ, ರಾಮು ರಾಠೋಡ್, ಕುಮಾರ್ ರಾಠೋಡ್, ಜಟ್ಟೆಪ್ಪ ಕರ್ನಾಳ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾರು ರಿಲೇಟಿವ್ ಬಂದಿದೆಯಾ, ನೀವು ಪಾರ್ಟಿ ಮಾಡ್ತೀರಿ, ಫಿನಿಶ್. ಅದು ಏನು ಸಾವಿರ ರೂಪಾಯಿ ಹ್ಯಾಂಗ್ ಟೈಪ್ ಯೂಸ್ ಮಾಡ್ಬೋದು, ಅದ್ರ ಬಗ್ಗೆ ಹ್ಯಾಂಗ್ ಟೈಪ್ ನಿಮಗೆ ನಾಲೆಜ್ ಬೋದು, ಅದ್ರ ಬಗ್ಗೆ ನಾನು ಅದು ಸಿಂದಗಿಗೆ ಆಫೀಸರ್ಗೆ ಇನ್ವೈಟ್ ಮಾಡಿದ್ದೀನಿ. ಇದು ಒಂದು ತಿಂಗಳಾಗಿದೆ, ಐದು ನಮಗೆ ರೈತ ಖಲಾಸ್ ಆಗಿದೆ ಇಲ್ಲಿ ಬಿಜಾಪುರ್ನಲ್ಲಿ. ಅವರೇ ಇಪ್ಪತ್ತು ರೂಪಾಯಿಗೆ ಇನ್ಶೂರೆನ್ಸ್ ಮಾಡಿದ್ದಿಲ್ಲ. ಇಪ್ಪತ್ತು ರೂಪಾಯಿಗೆ ವ್ಯಾಲ್ಯೂ ಏನದ ನೀವು ನೀವು ಹೇಳಿ. ಒಂದು ಚಾ ನಾನು ಕುಡಿದೀನಿ, ಇಪ್ಪತ್ತು ರೂಪಾಯಿ ಹೋಗ್ತಾರೆ. ಅವರಿಗೆ ಇಪ್ಪತ್ತು ರೂಪಾಯಿ ಇನ್ಶೂರೆನ್ಸ್ ಇಲ್ಲ, ಕರೆಕ್ಟ್ ಅದಲ್ಲ? ಅದ್ರ ಬಗ್ಗೆ ನಿಮಗೆ ಸಣ್ಣ ಸಣ್ಣ ಏನ ಸ್ಕೀಮ್ ಅದಾವ, ಅದ್ರ ಬಗ್ಗೆ ನೀವು ಎನ್ರೋಲ್ಮೆಂಟ್ ಆಗ್ಬೋದು. ಗವರ್ಮೆಂಟ್ಗೆ ಏನೇನು ಸಪೋರ್ಟ್ ಬರ್ತಾವ, ಒಂದ್ ಸಾವಿರ ಎರಡು ಸಾವಿರ ಏನು ಬರ್ತಾವ, ಅದು ನೀವು ಉದ್ಯೋಗ ಮ್ಯಾಲ ಹಾಕೋಬಹುದು. ಅವರೇ ಎಸ್ ಎಚ್ ಜಿ ಸಾಲ ನಿಮ್ಗೆ ಕೊಡ್ತಾರ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರ. ಫಸ್ಟ್ ನೀವು ಹೇಳ್ಬೇಕು, ನೀವು ಅದು ಸಾಲ ತಗೋ. ಅವ್ರಿಗೆ ಗಾಡಿ ಬೇಕು, ಅವ್ರಿಗೆ ಮದುವೆ ಮಾಡ್ತಾರ, ಅವ್ರಿಗೆ ಮನಿ ಕಟ್ತಾರ, ಅವ್ರಿಗೆ ಟ್ರಿಪ್ಗೆ ಹೋಗ್ತಾರ, ಹಾಸ್ಪಿಟಲ್ಗೆ ಹೋಗ್ತಾರ. ಬ್ಯಾಂಕ್ ಯಾಕೆ ಬಗ್ಗೆ ನಿಮ್ಗೆ ಸಾಲ ಕೊಡ್ತಾರ, ಅದು ಆಕ್ಟಿವಿಟಿ ಮೇಲೆ ನೀವು ಯೂಸ್ ಮಾಡಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಬರ್ತಾರೆ. ಎಷ್ಟು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ, ಕರೆಕ್ಟ್ ಅದಲ್ಲ? ಇವತ್ತು ಸರ್ಕಾರ ನಿಮ್ಗೆ ತಿಂಗಳ ತಿಂಗಳಿಗೆ ಸಾವಿರ ಸಾವಿರ ರೂಪಾಯಿ ಕೊಡ್ತಾರೆ, ಹೌದಲ್ಲ? ಏನ್ ಮಾಡ್ತೀರಿ ನೀವು ಸಾವಿರ ರೂಪಾಯಿಗೆ? ಏನ್ ಬಿಸ್ನೆಸ್ ಮಾಡಿದೀಯ? ಇಲ್ಲ. ಕಿರಾಣ ಅಂಗಡಿಗೆ ಹೋಗ್ತಾರ, ನಿಮ್ಗೆ ಮಕ್ಕಳ.